ನೀನೇ ಬಸವರಾಜಣ್ಣ, ನೀವೇ ಮಾಡಿ, ವಿಡಿಯೋ ಮಾಡಿ.
ನೀವೇ ಬಸವರಾಜ್ ಮಾಡು.
ಆಮೇಲೆ
ಹೇಳಿ ಅವ್ರು ಹೇಳಿ.
ಈಗ ಎಲ್ಲರ ಹತ್ರನೂ ಒಂದು ಮನವಿ ಮಾಡ್ತೀನಿ.
ನಡಿ ಮಾತಾಡೀಗ.
ಈಗ ಹೆಚ್ಚು ಹೋರಾಟ ಮಾಡ್ತಿರೋರು ಕ್ಷೇಮಾಭಿವೃದ್ಧಿ ನೌಕರರುಗಳಿಗೆ ಪೆನ್ಷನ್ಗೆ ಆಗಿರ್ಬೋದು, ಮತ್ತೊಂದಕ್ಕೆ ಆಗಿರ್ಬೋದು, ಅರಿಯರ್ಸ್ಗೆ ಆಗಿರ್ಬೋದು, ಎನಿವನ್ ಯಾವುದೇ ಆಗಿರ್ಬೋದು. ಈಗ ಹೋರಾಟ ಮಾಡ್ತಿರೋರೆಲ್ಲ ಗುಲ್ಬರ್ಗದ ಅಬ್ದುಲ್ ಕರೀಂ ಸಾಹೇಬ್ರು ಅಂತ, ವಾಲಿ ಸಾಹೇಬ್ರು ಅಂತ, ರುದ್ರಪ್ಪಣ್ಣ. ಪಾಪ ಇವ್ರಿಗೆ ಓಡಾಡಕ್ಕೆ ಕಾಲಿನಲ್ಲಿ ಸ್ವಲ್ಪ ತೊಂದರೆ ಇದ್ದಿದ್ರಿಂದ ಎಲ್ಲ ದಾಖಲಾತಿಗಳನ್ನು ತಂದ್ರೆ ರೈಟಿಂಗ್ಸ್ ಅಲ್ಲಿ ಪ್ರತಿಯೊಂದನ್ನು ಬರೆದು ಕೊಟ್ಟಿದ್ದಂಥವ್ರು ಇವರು. ಈಗ 99% ಅಷ್ಟು ಕೆಲಸ ಆಗಿದೆ. ಈಗ ಕೆಲವೊಬ್ಬ, ನಾನು ಬಾಯಿ ಬಿಟ್ಟೆ ಹೇಳ್ತೀನಿ, ಈ AM Nagaraju ಅಂತ ಇದೇ ಭಾಗದಲ್ಲಿ ಮೈಸೂರಿನಲ್ಲಿ ಇದ್ದಾನೆ ನೋಡಿ, ಮೈಸೂರಿನಾನು. ಅವ್ನು ಏನ್ ಮಾಡ್ತಾನೆ ಅಂದ್ರೆ ಎಲ್ಲಾ ಕಡೆಗೂ ನಾನ್ ಮಾಡ್ದೆ, ನಾನ್ ಮಾಡ್ದೆ, ನಾನು ಅಲ್ಲ, ಅವನಿಂದ ತೊಂದರೆಗೆ ಅನುಭವ ಒಳಪಟ್ಟಂತ ನಾನೇ ಇಲ್ಲಿದ್ದೀನಿ.
ಹೆಸರು ಹೆಸರು ತಗೋತಲ್ಲ.
ಮತ್ತೆ ನಮ್ಮ ಕುಟುಂಬದವರು ಇದ್ದಾರೆ, ನಮ್ಮ ತಂದೆ ತಾಯಿಯವರೆಲ್ಲ ಇದ್ದಾರೆ. ಅವ್ರ ಹತ್ರ ಸಾಕಷ್ಟು ಸರಿ ಓಡಾಟ ಮಾಡಿ ನಮ್ಮ ಹತ್ರ ಹಣ ವಸೂಲಿ ಮಾಡ್ಕೊಂಡು, ನಮ್ಮ ಹತ್ರ ಕೆಲಸ ವಸೂಲಿ ಮಾಡ್ಕೊಂಡು, ಅವ್ನ್ ದುಡ್ಡು ಮಾಡ್ಕೊಂಡು ಮೋಜು ಮಸ್ತಿ ಮಾಡ್ಕೊಂಡು.
ನಾವೇ 80,000 ಕುಡಿ ಅವನಿಗೆ.
80,000 ಯಾರಿಗೆ?
ನಾಗರಾಜ್ಗೆ.
AM ನಾಗರಾಜಿಗೆ ಒತ್ತು ವಸೂಲಿ ಮಾಡಿ.
ಎಲ್ಲ ಸಾಲ ಕೊಟ್ಟಿದ್ರೆ
ಇವರೆಲ್ಲ
ಎಲ್ಲ ಅದು ಬತ್ತು ಇದು ಬತ್ತು ಅದು ಬತ್ತು ಕೊಡಿ ಕೊಡಿ ನಿಂತ್ಕೊಂಡಿದ್ದವನು.
ಯಾವನು ಬಂದ ನೋಡ್ನೇ ಇಲ್ಲ ನೀವು.
ಯಾಕೆ ನೀವು ನೋಡಿ ನಾವು ಬಂದೀವಿ.
ಕೆಲಸ
ಏನು
ಬರೋದೆಲ್ಲ ನೋಡಿದ್ರೆ
ಈಗ್ಲೂ ಬಿಟ್ಟಿಲ್ಲ. ಅಮಾಯಕ ನೌಕರರುಗಳ ಹತ್ರ ಏನ್ ಮಾಡೋದು ಅಂತ ಅಂದ್ರೆ
ಪುನಃ ಬೇರೆ ಕಡೆ ರಿಪೀಟ್ ಮಾಡ್ತಾವನೆ.
ದುಡ್ಡೆಲ್ಲ ಕಲೆಕ್ಟ್ ಮಾಡ್ಬಿಡೋದು, ದಪ್ಪ ದಪ್ಪ.
PCP ಸೇರ್ಕೊಂಡು ಅದು ಅವತ್ತು ದುಡ್ಡು ದುಡ್ಡು ಇಸ್ಕೊಂಡು ಕೋರ್ಟ್ ಹಾಕ್ಬಿಟ್ಟು ಇದು ಮಾಡೋ ಅದು
PCP ಎಲ್ಲ ಕೋರ್ಟ್ಗೆ ಹಾಕ್ಬಿಟ್ಟು ಎಲ್ಲರಿಗೂ ಈಗ
ಯಾವ್ದು ಆಗಲ್ಲ ಇವರೆಲ್ಲ.
ಡಬಲ್ ಡಬಕ್ ಆಯಿತು.
10,000 ಕೊಡಿ, 10,000 ಕೊಡಿ, ನಿಮ್ದೆಲ್ಲ ನಾನು ಕೋರ್ಟಲ್ಲಿ
ಹಾಂ,
ಇದನ್ನ ರೆಕಾರ್ಡ್ ಮಾಡಿ ಅಣ್ಣ.
ಗೆಲ್ಲಿಸ್ತೀನಿ ಅಂತ.
10,000 ಕೊಡಿ PCP ಅವ್ರ ಹತ್ರ.
PCP 10,000.
ಕೋರ್ಟಲ್ಲಿ ನಿಮ್ಮಂತೆ ಆಗದೆ 10,000 ಕೊಡಿ ಅಂತ.
ಈಗ ಎಲ್ಲಾ ನೌಕರರುಗಳಿಗೆ, ಈಗ PCP ಅವರಿಗೆ ನಾನು ಹೇಳ್ತೀನಿ ಈ ಸಾಹೇಬ್ರ ಮುಂದೆ, ಯಾಕೆಂದ್ರೆ ನನಗೆ ಫಸ್ಟ್ ಹೆಮ್ಮೆ ಇದೆ ಅರಣ್ಯ ಇಲಾಖೆ ನೌಕರರು ಅಂತ. ಬೇಜಾನ್ ಗೊತ್ತಿರುವಂತ ಮಹಾನ್ ವ್ಯಕ್ತಿಗಳು. ನಾವು ಕೂಡ ಅರಣ್ಯ ಇಲಾಖೆಯಲ್ಲಿ ಕ್ಲರ್ಕ್ ಪೋಸ್ಟ್ ಅಲ್ಲಿ, ಕಂಪ್ಯೂಟರ್ ಆಪರೇಟರ್ ಪೋಸ್ಟ್ ಅಲ್ಲಿ ನಾನು ಕೆಲಸ ಮಾಡ್ತಿರುವಂತ ಒಂದು ವ್ಯಕ್ತಿ. ಏನ್ ಹೇಳ್ತದೆ ಅಲ್ಲಿ ಕಾನೂನು? ಒಂದು 10,000 ಕೊಡ್ಲಿ, 20,000 ಕೊಡ್ಲಿ, 5,000 ಕೊಡ್ಲಿ, ಒಂದು ಕೋರ್ಟ್ಗೆ ಹಾಕ್ಬೇಕು ಅಂದ್ರೆ ದಾಖಲೆಗಳು ಬೇಕಲ್ವಾ? ಕೋರ್ಟ್ ಅಲ್ಲಿ ವ್ಯಕ್ತಿ ಮಾತಾಡ್ತಾನ, ಕೋರ್ಟ್ ಕಟಕಟಲ್ಲಿ ದಾಖಲೆಗಳು ಮಾತಾಡ್ತಾವ. ದಾಖಲೆ ಈಗ PCP ನೌಕರರುಗಳು ಇವ್ನಿಗೆ 10,000 ಕೊಟ್ಬಿಟ್ರೆ ಅಲ್ಲಿ ದಾಖಲೆಗಳು ಕೇಳಲ್ವಾ? ಫಸ್ಟ್ ಮೇನ್ ಏನ್ ಕೇಳ್ತಾರೆ ಅಂದ್ರೆ, ನಾನು ಇಡೀ ಕರ್ನಾಟಕ ರಾಜ್ಯನೇ ಸುತ್ತಾ ಇದ್ದೀನಿ, ವಿಧಾನಸೌಧ ಎಲ್ಲ ಸುತ್ತಿದ್ದೀನಿ, ಎಲ್ಲಾ ಅಧಿಕಾರಿಗಳ ಹತ್ರ ಭೇಟಿ ಮಾಡ್ತೀನಿ. ಅವ್ರು ಮೊದಲು ಹೇಳೋದು ಏನಂತ ಅಂತ ಅಂದ್ರೆ, ನೇಮಕಾತಿ ಪತ್ರ ಕೊಡಿ, ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಿ ಅಂತ. ಅಪಾಯಿಂಟ್ಮೆಂಟ್ ಆರ್ಡರ್ ಕೊಟ್ರೆ, ಮೊನ್ನೆ ಮೊನ್ನೆ ಈಗ ಎ ಮಂಜು ಸಾಹೇಬ್ರ ಹತ್ರ ಹೋಗಿದ್ದೀನಿ. ಅವ್ರಿಗೆ ಒಂದು ವರ್ಷದಲ್ಲಿ ಅರ್ಕುಲ್ಗೌಡರ್ಗೆ ಇಬ್ಬರಿಗೆ ಕೆಲಸದಿಂದ ತೆಗೆದಿದ್ದಾರೆ. ಒಬ್ರಿಗೆ 3 ತಿಂಗಳು ಸಂಬಳ ಕೊಟ್ಟಿಲ್ಲ ಜಗ್ಗಯ್ಯ ಅಂತ, ರಾಮಸ್ವಾಮಿ ಅಂತ ಒಂದು ವರ್ಷ ಸಂಬಳ ಕೊಟ್ಟಿಲ್ಲ. ಸ್ವಾಮಿ, ನಿಮ್ಮ ಅರಣ್ಯ ಇಲಾಖೆ ಕೆಲಸ ಬೇಡ, ಇವ್ರಿಗೆ ಒಂದೊಂದು ವರ್ಷ ಸಂಬಳ ಕೊಡಿ ಅಂದ್ರೆ ಅವರು ಶಾಸಕರು ತಾನೆ, ಅವ್ರು ಹೇಳ್ತಾರೆ ಹೌದು ಇಲಾಖೆಗೆ ಸಂಬಂಧ ಪಡಲ್ಲ, ಇಲಾಖೆಗೆ ಸಂಬಂಧ ಪಟ್ಟಿದ್ರೆ ನಾನೇ ಕೊಡ್ತಾ ಇದ್ದೆ, ಅದು ಕಾಂಟ್ರಾಕ್ಟ್ ಸ್ವಾಮಿ, ಗುತ್ತಿಗೆದಾರನ್ನ ಕರ್ಸಿಲಿ ನಾವು ವಸೂಲಿ ಮಾಡ್ಕೊಡ್ತೀವಿ, ಅಲ್ಲಿಂದ ವಸೂಲಿ ನಮ್ಗೇನ್ ಗೊತ್ತು, ಅವ್ರನ್ನ ಯಾಕೆ ನಾವು ಕರ್ಸೋಣ, ಅದೆಲ್ಲ ಆಗೋದಿಲ್ಲ. ಮತ್ತೆ ಇಲಾಖೆಯವರು ಅಂದ್ರೆ ನೇಮಕಾತಿ ಆದೇಶ ಇದ್ರೆ ನಾವೇ ಕಟ್ಕಟೆಗೆ ಹೋಗ್ತೀವಿ, ನಾವೇ ನಾವೇ ಕೋರ್ಟ್ ಮೆಟ್ಲತ್ತೀವಿ ಅಲ್ವಾ? ಅಪಾಯಿಂಟ್ಮೆಂಟ್ ಆರ್ಡರ್ ಇದ್ರೆ ನಾವೇ ಇವ್ರ ಹತ್ರ ಹೋಗ್ತಿದ್ವು. ಈಗ ಇವ್ರ ಒಡನಾಟ ನನಗೆ ಹಿಂದ್ಗಡೆಯಿಂದ ಅಷ್ಟು ಹೊಗಳವ್ರಂತೆ, ಹೇಮಲತಾ ಹೇಮಲತಾ ಅಂತ. ಒಂದೆರಡು ಮೂರು ಬಾರಿ ಹೋಗಿದ್ದೀನಿ ಅಷ್ಟೇ ಇವ್ರ ಹತ್ರ. ಸಲಹೆಗಳು, ಇಂಥ ಮಹಾನ್ ವ್ಯಕ್ತಿಗಳು. ಹಾ ಹೌದು, ನೀನ್ ಚೆನ್ನಾಗಿ ಸಿದ್ದಮ್ಮ ಅವ್ರಿಗೆಲ್ಲ ಹೇಳಿದಾರ ಹುಡುಗಿ ಹೋರಾಟ ಮಾಡ್ತದೆ ಅಂತ. ನಮ್ಗೆ ಕಾಸುಗೆ ಆಸೆ ಮಾಡೋಳಲ್ಲ. ನಮ್ಗೆ ದೇವ್ರು ನಾವು ಮಾಡಿರೋ ಒಳ್ಳೆ ಕೆಲ್ಸಕ್ಕೂ ಕಣೆ, ಕೆಟ್ಟ ಕೆಲ್ಸಕ್ಕೂ ಕಣೆ, ನಾವು ಏನು ಕರ್ಮನ ಕಣೆ. ನಮ್ಮ ತಾಯಿನೂ ಕೂಡ ಈಗ 2 ತಿಂಗಳ ಹಿಂದೆ ಹೋದ್ಲು. ಆ ನೋವು ನಮಗೆ ತುಂಬಿ ತುಳುಕ್ತೈತೆ. ಅದೇ ನೋವನ್ನ ಇವ್ರು ಎಷ್ಟೋ ಪ್ರಯತ್ನ ಪಟ್ಟೆ ಇವ್ರಿಗೆ ಮಣ್ಣು ಮಾಡೋದಕ್ಕೆ ಹೋಗೇ ಹೋಗೋಣ ಅಂತ, ಯಾರು ಬರ್ಲಿಲ್ಲ. ನಾವು ಹೋಗೋ ಅಷ್ಟರೊಳಗೆ ಮಣ್ಣು ಮಾಡಾಗಿರ್ತಾರೆ, ಬೇಡ ಬೇಡ ಅಂತ. ಇವಂಗೆ ಇಂಥ ಪ್ರಾಮಾಣಿಕವಾಗಿ ನೋಡಿ ಅಣ್ಣ, ಯಾರೇ ಆಗ್ಲಿ, ಹೇಮಲತನೂ ಒಂದು ಪ್ರಾಮಾಣಿಕ ಅಲ್ಲ, ನೀವು ಒಂದು ಪ್ರಾಮಾಣಿಕವಲ್ಲ. ನಮಗೆ ತಿಳಿದೋ ತಿಳಿದೆಲ್ಲೋ ಅರಿದೋ ಅರಿದೆಲ್ಲೋ ಯಾವುದೋ ಒಂದು ಸಣ್ಣ ಪುಟ್ಟ ತಪ್ಪು ಮಾಡಿರ್ತೀವಿ, ಅದನ್ನ ತಿದ್ದುಕೊಳ್ಳಕ್ಕೆ ಒಂದು ನಡ್ಕೊಂಡು ತಿದ್ಕೊಬಿಡ್ಬೇಕಲ್ವ ನಾವು. ಇದೇ AM Nagaraj ಏನ್ ಮಾಡ್ತಿದ್ದಾನೆ ಹೇಳಿ, ಇವತ್ತಿಗೂ ಬಿಟ್ಟಿಲ್ಲ. ಅವನ ಅಸಲಿಗೆ ಅರಣ್ಯ ಇಲಾಖೆ ನೌಕರನೇ ಅಲ್ಲ ಅಲ್ವಾ? ಅವನಿಗೆ ತೆರಿಗೆ ಇಲಾಖೆಯಲ್ಲಿ ಬರುವಂತದ್ದು ಪೆನ್ಷನ್ ಬರ್ತಾ ಇದೆ, ಪೆನ್ಷನ್ ಬರ್ತಾ ಇದೆ.
ವಾಣಿಜ್ಯ ತೆರಿಗೆ ಇಲಾಖೆ.
ಅವನಿಗೆ ಆರೋಗ್ಯವಾಗಿ ಆರಾಮಾಗಿ ಹಣಕಾಸಿನಲ್ಲಿ.
ಕೋಟಿಗಟ್ಟಲೆ ಮಾಡಿ ಇದ್ದಾನೆ ಮೇಡಮ್. ಆಸ್ತಿ ನೋಡಿದಾರಿಯಾ?
ನಾನ್ ನೋಡಿಲ್ಲ ಅವ್ರ ಆಸ್ತಿನ.
ಇಲ್ಲೇ ಇಲ್ಲೇ ನೋಡಿ ಮೈಸೂರಲ್ಲಿ
ಕೊಟ್ಬಿಡಿ, ಹೊರ್ಟೋಗ್ತಾರೆ.
ನೋಡಿ, ದಿನಗೂಲಿಯಿಂದ ಬಂದವನು ಕೋಟಿಗಟ್ಟಲೆ ಆಸ್ತಿ ಮಾಡ್ಕೊಂಡು ಇನ್ನೂ ನಮ್ಮ ನೌಕರರುಗಳಿಗೆ ಅವನ ಬಗ್ಗೆ
ಶಕ್ತಿನಗರದಲ್ಲಿ.
ಅಲ್ಲಿ ಕುಂತಿರೋರು ಯಾರು ಕೊಟ್ಬಿಡಿ, ಹೊರ್ಟೋಗ್ತಾರೆ.
ತಿಳುವಳಿಕೆ ಬರ್ತಾ ಇಲ್ಲ.
ಹಾ, ಹೊಂಟೋಯ್ತಾರೆ.
ಅದೇ ಮತ್ತೆ ನೋಡಿ, ದಯಮಾಡಿ ಈಗ ಎಲ್ಲಾರು ಒಗ್ಗಟ್ಟಾಗಿ ಒಂದು ಕಡೆ ಯಾರು ಪ್ರಾಮಾಣಿಕವಾಗಿ, ನಾನು ರುದ್ರಪ್ಪಣ್ಣ ಅಂತ ಹೇಳಲ್ಲ, ಈ ಅಣ್ಣ ಅಂತ ಹೇಳಲ್ಲ, ಈ ಅಣ್ಣ ಅಂತ ಹೇಳಲ್ಲ, ನಿಮ್ ನಿಮ್ಮ ಮನಸ್ಸಿಗೆ ಅನಿಸ್ದಂಗೆ ಒಂದು ಕಡೆ ಪ್ರಾಮಾಣಿಕವಾಗಿ ಹೋರಾಟ ಮಾಡಿ ಸರ್ಕಾರದಿಂದ ಬರಬೇಕಾದಂತ ಸೇವಾ ಸೌಲಭ್ಯ, ಅಲ್ಲಿಂದ ಬೆನಿಫಿಟ್ಗಳು ಏನೈತೆ ಅದನ್ನ ತರಿಸ್ಕೊಳಕ್ಕೆ ಹೋರಾಟ ಮಾಡಿ. ಅದನ್ನ ಬಿಟ್ಬಿಟ್ಟು ಅವನು ಕರೀತಾನೆ, ಇವನ್ ಕರೀತಾನೆ, ಇವನ್ ಕರೀತಾನೆ ಅಂತ ಹೋಗ್ಬೇಡಿ. ನಾನು ಅದನ್ನೇ ಫಸ್ಟ್ ಇವ್ರಿಗೆ ನಾನು ಪೂಜೆ ಮಾಡಿದ್ದು, ಇವ್ರ ಮಾರ್ಗದರ್ಶನ ನಮಗ್ ಬೇಕು. ಇವರು ಯಾವ ತರ ನಡ್ಕೊಂಡು ಹೋಗ್ತಾ ಇದ್ರು, ಇವ್ರ ತಿಳುವಳಿಕೆ ಆಗಿರ್ಬೋದು, ಇವ್ರ ಜ್ಞಾನ ಆಗಿರ್ಬೋದು, ಇವ್ರ ಕಾನೂನು ಸಲಹೆ ಕೊಡ್ತಿದ್ರಲ್ಲ ಅದಾಗಿರ್ಬೋದು, ಅರಣ್ಯ ಇಲಾಖೆಯಲ್ಲಿ ನೀವು ಕೆಲಸ ಮಾಡಿದಿರಲ್ಲ, ಯಾವುದೇ ಒಂದು ಎನಿ ಒನ್ ಇವ್ರದ್ದು ಯಾವ್ದು ಒಳ್ಳೆ ಗುಣಗಳಿದಾವೆ ಅವೆಲ್ಲ ನಮಗೆ ಬರಬೇಕು. ನಾವು ಹೋರಾಟ ಮಾಡಿ 4 ಜನಕ್ಕೆ ಅನುಕೂಲ ಮಾಡ್ಕೊಡ್ಬೇಕು. ಇಲ್ಲಿಗೆ ಬಂದು ಇವ್ರಿಗೆ ಎಲ್ಲಾರು ಕೂಡ ನನ್ನ ಅರಣ್ಯ ಇಲಾಖೆ ಅಣ್ಣ ತಮ್ಮಂದಿರಾಗಿರ್ಬೋದು, ಬೇರೆ ಇಲಾಖೆಯವರ ಅಣ್ಣ ತಮ್ಮಂದಿರಾಗಿರ್ಬೋದು, ಎಲ್ಲರೂ ಬಂದು ಇವ್ರಿಗೆ ಗೌರವಪೂರ್ವಕ ಶ್ರದ್ಧಾಂಜಲಿ ಸಲ್ಲಿಸ್ತಿದ್ದೀವಲ್ಲ, ಅವ್ರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಕೊಟ್ಟು ಇವ್ರ ಕುಟುಂಬದವ್ರನ್ನು ಕಾಪಾಡಿ ಇವ್ರ ದುಃಖನ ಭರಿಸುವಂತ ಶಕ್ತಿಯನ್ನು ಕೊಡ್ಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಈಗ ಉಪಹಾರ ಇದೆ ಅಂತ ಹೇಳ್ಬಿಡಿ ಎಲ್ಲರಿಗೂ.